ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. M K D sheep farm ಕಡೆಯಿಂದ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತೇಳಿ ವಿಚಾರ ಮಾಡಿದೆ. ಅದಕ್ಕೋಸ್ಕರ ಇವತ್ತು ನಾವು ನಮ್ಮದು M K D sheep farm ಕುರಿ ಶೆಡ್ಡಿಂದ ಏನಿದೆ ಅದರದ್ದು ಸಂಪೂರ್ಣವಾಗಿ ಒಂದು ಸೆಟಪ್ನ ನಾನು ನಿಮಗೆ ತೋರಿಸ್ಕೊಡೋಣ ಅಂತೇಳಿ ಇವತ್ತೊಂದು ವ್ಲಾಗ್ ಮಾಡ್ತಿದ್ದೀನಿ. ಆ ವ್ಲಾಗ್ ಸ್ಟಾರ್ಟ್ಸ್ ವಿತ್ ಇದೆ ನೋಡಿ, ನಮ್ಮ ಕಂಪ್ಲೀಟ್ ಕುರಿ ಶೆಡ್ಡು. ಈ ಕುರಿ ಶೆಡ್ಡನ್ನು ನಾವು ಈ ಸದ್ಯಕ್ಕೆ ರೆಂಟಲ್ಲಿ ತೊಗೊಂಡಿದ್ದೀವಿ. ಸೊ ರೆಂಟಲ್ಲಿ ತೊಗೊಂಡು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡ್ತಾಯಿದ್ದೀವಿ. ಈಗ ನಿಮಗೇನಿದು ಸ್ಟ್ರೇಟ್ ಏನು ಕಾಣಿಸ್ತಿದೆಯಲ್ಲ, ಇದು ನಾವು food storage room, medi mixtures, mineral mixtures plus medicines ಅವನ್ನೆಲ್ಲ ಇಡೋದಕ್ಕೋಸ್ಕರ ನಾವಿಲ್ಲಿ ಒಂದು ಸಣ್ಣ ರೂಮ್ ಇದೆ, ಆ ರೂಮ್ನ ಯುಟಿಲೈಸ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಇಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ ನಿಮಗೆ, ಒಂದು ಸೆಕೆಂಡ್, ಇದೇನು ಕಾಣಿಸ್ತಿದೆಯಲ್ಲ ಇಲ್ಲಿ, ಇದು ಡೈಲಿ ಯೂಸೇಜ್ ಆಗ್ತಕ್ಕಂಥ ಫುಡ್ನ ಸ್ಟೋರ್ ಮಾಡೋದು. ಹುಳ್ಳಿ ಒಟ್ಟು, ಕಡಲೆ ಒಟ್ಟನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ. ಅದ್ರ ಜೊತೆ ಜೊತೆಗೆ ಪಕ್ಕದಲ್ಲೇ ಇನ್ನೊಂದು ಸ್ಟೋರೇಜ್ ರೂಮ್ ಇದೆ, ಅದನ್ನು ತೋರಿಸ್ತೀನಿ. ಇದು ನೇಪಿಯರು. ನೇಪಿಯರಿಗೆ ಯಾವಾಗಲೂ ನೀರು ಹರಿಸ್ತಾನೆ ಇರ್ತೀವಿ, ಹಸಿರಿರ್ತದೆ. ಇನ್ನೂ ಕುರಿಗಳಿಗೆ ಯಾವುದೇ ರೀತಿಯಾದಂಥ ಈ ನೇಪಿಯರ್ನ ಹಸಿ ಹುಲ್ಲು ನಾವು ಕೊಟ್ಟಿಲ್ಲ, ಬಟ್ ಬೆಳೆಸ್ತಾ ಇದ್ದೀವಿ. ಮುಂದೆ ಹಸುಗಳಿಗಿಲ್ಲ ಅಂತಂದರೆ ಕುರಿಗಳಿಗೆ ಯೂಸ್ ಆಗ್ಬೋದು ಇದಂತೇಳಿ. ಇದೇನು ನೋಡ್ತಾ ಇದ್ದೀರಾ, ನಮ್ಮದು ಕಂಪ್ಲೀಟ್ ಇದು ಕುರಿ ಶೆಡ್ಡು. ಒಳಗಡೆ ನಲವತ್ತು ಕುರಿ ಹಾಕಿದ್ದೀವಿ. ಇಲ್ಲೂ ಕೂಡ ನೇಪಿಯರ್ ಇದೆ. ಇದಕ್ಕೊಂದು ಸ್ವಲ್ಪ ನೀರು ಶಾರ್ಟೇಜ್ ಆಗಿದೆ, ಹಂಗಾಗಿ ನೀರು ನಿಲ್ಲಿಸಿದ್ದೀವಿ. ಸ್ಟಾರ್ಟ್ ಮಾಡಬೇಕು ಈ ಸೈಡು. ಇದೇನು ಪ್ಲೇಸ್ ಬಂದುಬಿಟ್ಟು, ಈ ಪ್ಲೇಸ್ ಕಂಪ್ಲೀಟಾಗಿ ಕುರಿ ಬೆಳಗ್ಗೆ ಟೈಮಲ್ಲಿ ಒಂದು ಸ್ವಲ್ಪ ಹೊರಗಡೆ ಬಿಸಿಲು ಬೀಳಲಿ, ಪೂರ್ವ ದಿಕ್ಕಿಗೆ ಇರೋದ್ರಿಂದ ಒಂದು ಸ್ವಲ್ಪ ಬಿಸಿಲು ಬೀಳಲಿ, ಮರಿಗಳನ್ನೆಲ್ಲ ಇಲ್ಲಿ ಹಾಕಿದರೆ ಸ್ವಲ್ಪ ಶೈನಿ ಬರ್ತವೆ ಚೆನ್ನಾಗಿ ಅನ್ನೋದಕ್ಕೋಸ್ಕರ ಈ ಒಂದು ಸಣ್ಣ ಮೆಶ್ ಹಾಕಿ ಕಟ್ಟಿ ಕವರ್ ಮಾಡಿದ್ದೀವಿ. ನಲವತ್ತರ ಬ್ಯಾಚ್ ಇದರಲ್ಲಿ ಆರಾಮಾಗಿ ಬೆಳಗ್ಗೆ ಒಂದು ಟೂ ಅವರ್ಸ್ ಮಾಡ್ತೀವಿ. ಇನ್ನು ಜಾಸ್ತಿ ಬ್ಯಾಚ್ ಆದಂಗೆಲ್ಲ ನೀವು ನೋಡ್ತಿರ್ಬೋದು, ಇಲ್ಲೊಂದು ಓಪನ್ ಶೆಡ್ ಇದೆ. ಈ ಓಪನ್ ಶೆಡ್ಡಿಗೆ ಸೈಡ್ ಮೆಶ್ ಹಾಕ್ಸ್ಬೇಕು, ಇನ್ನೂ ಹಾಕ್ಸಿಲ್ಲ. ಹಾಕ್ಸಿದ್ಮೇಲೆ next batch wise batch wise ಮಾಡಿದಾಗ ಆ ಸೈಡ್ ನಾವು ಬಿಸಿಲಿಗೆ ಡೈಲಿ ಒಂದು ಟೂ ಟು ತ್ರೀ ಅವರ್ಸ್ ಬಿಡೋಣ ಅಂತೇಳಿ. ನಾನು ನಿಮಗೆ ತೋರಿಸ್ತಾ ಇರೋದು ಈಗ main food room. Main food room ನೀವು ನೋಡ್ಬೋದು. ಇದರಲ್ಲಿ ನಾವು ಲೋಡ್ಗಟ್ಟಲೆ ಶೇಂಗಾ ಒಟ್ಟು ಹಾಕ್ಸಿದ್ದೀವಿ. ಪ್ಲಸ್ ಅಲ್ಲಿ ನೋಡ್ಬೋದು ನೀವು, ಅದು ಹುರುಳಿ ಒಟ್ಟು, ಹುರುಳಿ ಒಟ್ಟು ಹಾಕ್ಸಿರೋದು ಪ್ಲಸ್ ಶೇಂಗಾ ಒಟ್ಟು ಹಾಕ್ಸಿರೋದು. ಆಮೇಲೆ ಹೊರಗಡೆ ಆ ಸೈಡ್ ನಿಮಗೆ ಮುಂಚೆ ತೋರಿಸಿದ್ನಲ್ಲ, ಅಲ್ಲಿ ಒಂದು ಸ್ವಲ್ಪ ಕಡಲೆ ಇದೆ, ಪ್ಲಸ್ ಹುರುಳಿ ಒಟ್ಟು ಕೂಡ ಅಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಡೈಲಿ ಇದ್ರದ್ದು ಫೀಡಿಂಗ್ ಯಾವ ಥರ ಕೊಡ್ತೀವಪ್ಪ ಅಂತಂದರೆ, ಮಾರ್ನಿಂಗು ಒಂದು ಸರಿ ಫುಡ್ ಮಿಕ್ಸರ್ ಕೊಟ್ಟು ಅದ್ರ ಜೊತೆಗೆ ಮೆಕ್ಕೆಜೋಳ ನುಚ್ಚು ಪ್ಲಸ್ ಸಜ್ಜೆ ಜೋಳ, ಒಂದು ಸ್ವಲ್ಪ ಅಕ್ಕಿ ಹಾಕಿರ್ತೀವಿ. ಇವ್ರನ್ನೆಲ್ಲ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಲಿವರ್ ಟಾನಿಕ್ ಒಂದು ಸ್ವಲ್ಪ ಮಿನರಲ್ ಮಿಕ್ಸರ್ ಹಾಕಿ ಅದನ್ನು ಬೆಳಗ್ಗೆ ಒಂದು ಟೈಮ್ ಕೊಡ್ತೀವಿ. ಅದ್ರ ಜೊತೆ ಜೊತೆಗೇ ಒಂಬತ್ತು ಗಂಟೆಗೆ ಒಂದು ಸರಿ ಫುಡ್ ಕೊಡ್ತೀವಿ, ಹುರುಳಿ ಒಟ್ಟು. ಮತ್ತು ಮಧ್ಯಾಹ್ನ ಒಂದು ಸರಿ ಕಡಲೆ ಒಟ್ಟು ಕೊಡ್ತೀವಿ. ಸಾಯಂಕಾಲ ಟೈಮಿಗೆ ಶೇಂಗಾ ಒಟ್ಟು ಮತ್ತು ಫೀಡ್.
ಸಾರಿ ಈವ್ನಿಂಗು ಫೀಡ್ ಕೊಟ್ಟು ನೈಟಿಗೆ ಶೇಂಗಾ ಹೊಟ್ಟು ಹಾಕಿ ಕ್ಲೋಸ್ ಮಾಡಿಬಿಡ್ತೀವಿ. ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತದೆ ಯಾವಾಗಲೂ. ನೀರು ಕೂಡ ಯಾವಾಗ ಬೇಕು ಅವಾಗ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ನಾನು ನಿಮಗೆ ಮೇನ್ ಇವಾಗ ಏನಿದೆ ಕುರಿ ಫಾರ್ಮ್ ರೂಮ್ ಒಳಗಡೆ ತೋರಿಸ್ತೀನಿ, ಒಂದ್ಸರಿ ನೋಡಿ. ನೋಡಿರಿ, ನಾವು ಬರೋದು ತಡಿಲ್ಲ, ಅಲ್ಲೇ ನಮ್ಮ ತಕ್ಕ ಬಂದುಬಿಡ್ತಾವೆ. ಆಲ್ಮೋಸ್ಟ್ ಈಗ ಒಂದು ಹಾಫ್ ಆನ್ ಅವರ್ ಆಗಿತ್ತು ಎಲ್ಲ ಫೀಡ್ ಹಾಕಿ. ಎಲ್ಲ ಫೀಡ್ನ ಕಂಪ್ಲೀಟಾಗಿ ತಿಂದು ಖಾಲಿ ಮಾಡಿದ್ದಾವೆ. ಎಲ್ಲ ನೀರಿಗೆ ಬರ್ತಾ ಇದ್ದಾವೆ. ಏಯ್ ನೋಡ್ಬೋದು, ಒಳ್ಳೆ ಸೈಜ್ ಮರಿಗಳು, ನಾಲ್ಕು ತಿಂಗಳ ಮರಿಗಳಿದ್ದಾವೆ. ಆಲ್ರೆಡಿ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ತೂಕದ ತನಕ ಹೋಗ್ತಕ್ಕಂಥ ಮರಿಗಳಿವು. ಎಲ್ಲ ನಲವತ್ತು ಮರಿಗಳು ಕೂಡ ಫುಲ್ ಆರೋಗ್ಯವಾಗಿದ್ದಾವೆ. ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಅಂತೂ ನಮ್ಗೆ ಇಲ್ಲಿ ತನಕ ಕಂಡು ಬಂದಿಲ್ಲ. ಸೊ ಸ್ವಲ್ಪ ಹೈಜಿನಿಕ್ ಮೇಂಟೈನ್ ಮಾಡ್ತಿದ್ದೀವಿ. ಶೆಡ್ ಕೂಡ ತುಂಬ ದೊಡ್ಡ ತೊಗೊಂಡಿದ್ದೀವಿ. ಯಾಕಪ್ಪ ಅಂತಂದರೆ ಫ್ಯೂಚರಲ್ಲಿ ಪ್ಲ್ಯಾನ್ ಇದೆ, ಎಲ್ಲ ಥರ ಬ್ರೀಡ್ಸನ್ನು ನಾವು ಮಾಡಬೇಕು. ಫ್ಯಾಟ್ನಿಂಗ್ ಪ್ಲಸ್ ಬ್ರೀಡಿಂಗ್ ಎರಡೂ ಮಾಡಬೇಕಂಬುದು ನಮ್ಮ ಇಂಟೆನ್ಷನ್ನು. ಈಗ ಸದ್ಯದಲ್ಲಿ ಬರೀ ಫ್ಯಾಟ್ನಿಂಗಿಗೆ ಅಷ್ಟೇ ಫೋಕಸ್ ಮಾಡಿದ್ದೀವಿ. ನಮ್ಮ ದಣಿಗಳು ಯಾರ್ಯಾರು ಊಟ ಮಾಡ್ತಾರೆ ನೀರು ಕುಡಿದು ರೆಸ್ಟಿಂಗ್ ಪೀರಿಯಡ್ ಇದೆ ಇವ್ರದ್ದು. ಈಗ ಎಲ್ಲರೂ ಇಲ್ಲಿ ಇದ್ರಲ್ಲಿ ಮಕ್ಕೊಂಬಿಡ್ತಾರೆ ರೆಸ್ಟ್ ಮಾಡೋದು. ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಅವ್ರವ್ರ ಸಂಗಟ ಒಂದೊಂದು ಗ್ರೂಪ್ ಇರ್ತಾವೆ. ಅವ್ರವ್ರ ಗ್ರೂಪ್ನಾಗ ಅವ್ರವ್ರು ಬಂದು ಮಕ್ಕೊಂಬಿಡೋದು ಆರಾಮ್. ಯಾರಿಗಿನ್ನೂ ಹೊಟ್ಟೆ ತುಂಬಿಲ್ಲ ಅವರಿನ್ನೂ ಊಟ ಮಾಡೋದ್ರಲ್ಲೇ ಬ್ಯುಸಿ ಇದ್ದಾರೆ. ಇದು ನಮ್ಮದು ಮೇನ್ ಫುಡ್ ಟೂರು. ಹಾಗೆ ಇದ್ರ ಜೊತೆ ಜೊತೆಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋನೂ ಮಾಡ್ತೀನಿ. ನಾವು ಯಾವ್ಯಾವ ಮೆಡಿಸಿನ್ಸು ಯಾವ್ಯಾವ ಕಾಯಿಲೆಗೆ ಏನೇನು ಯೂಸ್ ಮಾಡ್ತಾಯಿದ್ದೀವಿ ಅಂತೇಳಿ ನಾನು ನಿಮಗೆ ಒಂದ್ಸರಿ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಹಾಗಾಗಿ ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತಪ್ಪ ಅಂತಂದರೆ, ಅಥವಾ ಇನ್ನೂ ಏನಾದರೂ ಕರೆಕ್ಷನ್ಸ್ ಏನಾದರೂ ನಾವು ಮಾಡೋದಿತ್ತಪ್ಪ ಅಂತಂದರೆ ದಯವಿಟ್ಟು ತಿಳಿಸಿ, ಅದನ್ನು ಕರೆಕ್ಷನ್ ಮಾಡ್ಕೊತೀವಿ. ಏನಿತ್ತಪ್ಪ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಇಲ್ಲ ಚೆನ್ನಾಗಿದೆಯಪ್ಪ ಅಂತಂದರೆ ಚೆನ್ನಾಗಿದೆ ಅಂತ ಹಾಕಿ. ನಾವು ನೆಕ್ಸ್ಟ್ ವ್ಲಾಗ್ನ ಯಾವ್ಯಾವ ಮೆಡಿಸಿನ್ಸ್ನ ಯೂಸ್ ಮಾಡ್ತೀವಿ, ಯಾವ್ಯಾವ ಕಾಯಿಲೆಗೆ ಯೂಸ್ ಮಾಡ್ತೀವಿ, ಪ್ಲಸ್ ವ್ಯಾಕ್ಸಿನ್ಸ್ ಏನೇನು ನಾವು ಮಾಡಿಸ್ತಾ ಇದ್ದೀವಿ ಎಂಬುದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಾಧ್ಯ ಆದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಒಂದು ಕಡೆ ನೋಟ್ಸಲ್ಲಿ ಬರ್ಕೊಂಡು ಆ ಥರ ನಿಮ್ಗೆ ಕಂಪ್ಲೀಟಾಗಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಮೆಡಿಸಿನ್ಸ್ ನಾವೇನು ಯೂಸ್ ಮಾಡ್ತಿದ್ವಿ ನಾನು ಡೈರೆಕ್ಟಾಗಿ ಆ ಕಂಪ್ನಿ ಯಾವ ಯಾವ ಕಂಪ್ನಿ ನಾವು ಯೂಸ್ ಮಾಡ್ತಿದ್ದೀವಿ ಅದನ್ನು ಕೂಡ ನಿಮಗೆ ನೀಟಾಗಿ ತೋರಿಸ್ತೀನಿ ನೋಡಿ. ಇನ್ ಕೇಸ್ ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಡಿ ಎಮ್ ಮಾಡಿ, ಇಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಾಧ್ಯ ಆದಷ್ಟು ನಾವು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಓಕೆ, thank you friends. ಇದಾಗಿತ್ತು ನಮ್ಮದು M K D sheep ಫಾರ್ಮ್ನ ಒಂದು ಸಣ್ಣ home tour or farm tour vlog. Thank you.